ಎಲ್ರಿಗೂ ನಮಸ್ಕಾರ. indabettu ನಾವೂರ ಪ್ರದೇಶ ನಡಪನಂಚಿನ ಈ ಸಾರ್ವಜನಿಕ ಗಣೇಶೋತ್ಸವದ ಸಮಿತಿಯ ಅಧ್ಯಕ್ಷರಾದ ಶ್ರೀ ಸುಮಂತ್, ಅದೇ ರೀತಿ ಸಮಿತಿಯ ಮಾತಾ ಸದಸ್ಯರನ್ನಕಲು, ಪಂಚಾಯತ್ ಅಧ್ಯಕ್ಷರು, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು, ಪಾರ್ಟಿದ ಕಾರ್ಯದರ್ಶಿ ಸೀತಾರಾಮ ಸೇರಿದಿನ ಮಾತಾ ಆತ್ಮೀಯ ಬಂಧುಲೆ, ವಿಶೇಷವಾದ ಸೇರಿದಿನ ವಿದ್ಯಾರ್ಥಿ ಮಿತ್ರರು, ಕರಾವಳಿ ಕರ್ನಾಟಕ ಭಾಗದ ಹಿಂದೂ ಸಮಾಜ hindutva ಈತ ಗಟ್ಟಿಯಾದ ದಾಯ ಉಂಟು ಕರಿನ ಒಂಜಾತ್ ದಿನ ಚೌತಿದ ಕಾರ್ಯಕ್ರಮದಲ್ಲಿ ಫೋನ ಗೊತ್ತಾಗ. ಈ ಗಣೇಶೋತ್ಸವ, ಕೃಷ್ಣಾಷ್ಟಮಿ, ನವರಾತ್ರಿ ಈ ರೀತಿಯ ಉತ್ಸವ ನಮ್ಮ ಹಿರಿಯಾಕ್ಲೊಂದು ನಿಮಿತ್ತವಾದ ದಿವೊಂದು ಹಿಂದೂ ಸಮಾಜನ ಸಾರ್ವಜನಿಕವಾದ ಒಟ್ಟು ಸೇರ ಬಾರಿ ಮಲ್ಲ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನ ನಿನ್ನೆ ನಮ್ಮ ಜವನಿಯರ ಮಾತ ಎದುರ್ಕೊಳ್ಳೋ ಒಂದು ಖುಷಿ ಕೊರಪು ಸಂಗತಿ. ಬಂದುಲ ಯಾನ್ ಇದು ಮಾತ್ರ ಪನ್ಪೆ, ಭಾರತಕ್ಕೆ ಬಾರಿ ಉಜ್ವಲ ಭವಿಷ್ಯ ಉಂಟು. ಭಾರತ ಒಂದು ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆಯುವುದನ್ನು ಯಾರಿಗೂ ನಿಲ್ಲಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ನಿಮ್ಮಂತ ದೊಡ್ಡ ಸಂಖ್ಯೆಯ ಯುವ ಸಮೂಹ ಭಾರತದಲ್ಲಿ ಇವತ್ತಿದೆ. ಆದರೆ ಭಾರತಕ್ಕೆ ಬೇಕಿರೋದು ಅಂತದ್ದು ನಮ್ಮ ಸಾಂಸ್ಕೃತಿಕ ಪರಂಪರೆಯ ಆಧಾರದಲ್ಲಿ, ನಮ್ಮ ಸ್ವಾತ್ವ ಅಂತ ಏನು ಹೇಳ್ತೀವೋ ಅದರ ಆಧಾರದಲ್ಲಿ ಭಾರತ ಬೆಳೆದು ನಿಲ್ಲಬೇಕಾಗಿದೆ. ಯಾಕೆಂದ್ರೆ ಆರ್ಥಿಕ ಶಕ್ತಿಯಾಗಿ ತುಂಬಾ ದೇಶಗಳು ಬೆಳೆದು ನಿಂತಿದೆ. ಆದ್ರೆ ಇವತ್ತಿದೆಯಾ ಕೇಳಿದ್ರೆ ಅದಿಲ್ಲ. ಭಾರತ ಒಂದು ಸದೃಢ ಆರ್ಥಿಕ ಶಕ್ತಿಯಾಗಿ, ಒಂದು ಸಸ್ಟೈನಬಲ್ ಎಕನಾಮಿಕ್ ಪವರ್ ಆಗಿ ಉಳಿಬೇಕಾದ್ರೆ ನಮ್ಮ ಸಾಂಸ್ಕೃತಿಕ ಹಿನ್ನೆಲೆಯ ಆಧಾರದಲ್ಲಿ, ಈ ನೆಲದ ಸಂಸ್ಕೃತಿಯ ಆಧಾರದಲ್ಲಿ ಬೆಳೆದು ನಿಲ್ಲಬೇಕಾಗಿದೆ. ಅದಕ್ಕಾಗಿ ಈ ರೀತಿಯ ಸಾರ್ವಜನಿಕ ಉತ್ಸವಗಳ ಅವಶ್ಯಕತೆ ಇವತ್ತು ಹಿಂದೆಂದಿಗಿಂತಲೂ ಹೆಚ್ಚಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಕಳೆದ 25 ವರ್ಷದಿಂದ ನೀವು ಅತ್ಯಂತ ಸಂಭ್ರಮದಿಂದ, ವೈಭವದಿಂದ, ಸಾಂಸ್ಕೃತಿಕ ಹಿನ್ನೆಲೆಯಿಂದ, ಭಕ್ತಿ, ಶ್ರದ್ಧೆ, ನಂಬಿಕೆಯನ್ನು ಇಟ್ಕೊಂಡೇನು ಮಾಡ್ತಾ ಬರ್ತಾ ಇದ್ದೀರಿ. ಅದಕ್ಕೆ ಖಂಡಿತವಾಗಿಯೂ ಭಗವಂತನ ಆಶೀರ್ವಾದ ಇದೆ. ಆ ಕಾರಣಕ್ಕೆ 25 ವರ್ಷಗಳ ಕಾಲ ನೀವು ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದೀರಿ. ಇನ್ನು ಮುಂದೆಯೂ ಕೂಡ ಅದೇ ಉತ್ಸಾಹ, ಪ್ರೇರಣೆಯಿಂದ ಈ ಕಾರ್ಯಕ್ರಮಗಳು ನಡೀಲಿ. ಈ ಉತ್ಸವಕ್ಕೆ ಒಂದು ದೊಡ್ಡ ಹಿನ್ನೆಲೆ ಇದೆ. ಈ ಉತ್ಸವದ ಮುಖಾಂತರ ಬ್ರಿಟಿಷರನ್ನು ಹೊಡೆದೋಳಿಸಿದ ಖ್ಯಾತಿ ಆ ಗಣಪನಿಗಿದೆ. ಆ ಕಾರಣಕ್ಕೆ ಇವತ್ತು ಹಿಂದೂ ಸಮಾಜಕ್ಕೆ ಏನಾದರೂ ಸಮಸ್ಯೆಗಳಿದ್ರೆ, ಸಮಸ್ಯೆಗಳು ಏನಿದೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಹಾಗಾಗಿ ನಾನದನ್ನು ಉಲ್ಲೇಖ ಮಾಡುವಂಥ ಅವಶ್ಯಕತೆ ಇಲ್ಲ. ಆ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಈ ಭಗವಂತ ನೀಡಲಿ, ಆ ಗಣಪ ನೀಡಲಿ. ಆ ಗಣಪನ ಉತ್ಸವ ಆ ರೀತಿಯ ಕಾರ್ಯಕ್ರಮಗಳ, ಆ ರೀತಿಯ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಲಿಕ್ಕೆ, ಆ ಸಮಸ್ಯೆಗಳಿಗೆ ಒಂದು ಉತ್ತರ ಕಂಡುಹುಡುಕುವಲ್ಲಿ ಒಂದು ವೇದಿಕೆ ಆಗಲಿ. indabettu ನಾವೂರದ 25ನೇ ವರ್ಷದ ಗಣೇಶೋತ್ಸವ ಕೂಡ ಅದೇ ದಿಸೆಯಲ್ಲಿ ಕೆಲಸವನ್ನು ಮಾಡಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ಆ ಭಗವಂತನ ಪ್ರೇರಣೆಯಿಂದ, ಅರ್ಧನಾರೀಶ್ವರನ ಕಾರಣಕ್ಕೆ ಅಂತ ಅಂದ್ಕೊಂಡು ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಭಾಗವಹಿಸಬೇಕು ಮತ್ತು ಹೆಚ್ಚು ತೊಡಗಿಸಿಕೊಳ್ಳಬೇಕು. ಯಾಕೆಂದರೆ ಕೊನೆಗೆ ಇದೇ ಉಳಿಯುವಂಥದ್ದು ಅನ್ನುವಂಥದ್ದನ್ನು ನಿಮಗೆ ನೆನಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ರಿಗೂ ಶುಭವನ್ನು ಹಾರೈಸ್ತೇನೆ. ಗಣಪತಿ ಎಲ್ರಿಗೂ ಶುಭವನ್ನು ತರಲಿ, ವಿಘ್ನವನ್ನು ನಿವಾರಿಸಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನು ಒಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ 32 slice CT scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ 24 ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.